ಇಂದು 70ನೇ ಕನ್ನಡ ರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅರಣ್ಯ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ ಖಂಡ್ರೆ ಅವರು ಬೆಂಗಳೂರಿಗೆ ದೌಡಾಯಿಸಿದರು. ಅಲ್ಲಿ ಮೈಸೂರಿನಲ್ಲಿ ಕಾಡೆಮ್ಮೆ ಸಾವನ್ನಪ್ಪು ವಿಷಯ ತಿಳಿದು ತಕ್ಷಣವೇ ಅಲ್ಲಿ ಸಭೆ ಕರೆದು ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ಅವರು, ಬೆಳೆ ಹಾನಿಯ ಪರಿಹಾರ ಧನ ವಿತರಣೆ ಮಾಡಲಾಗುವುದು ಎಂದು ಅವರು ತಿಳಿಸಿದರು.
ಪತ್ರಿಕಾಗೋಷ್ಠಿ ತಗೊಂಡಿದ್ದೇನೆ. ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದೇನೆ. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಆದ್ಯತೆ ಮೇರೆಗೆ ಎಲ್ಲಕ್ಕಿಂತ ಮುಂಚಿತವಾಗಿ ರೈತರಿಗೆ ಏನು ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿತ್ತು, 1,69,000 ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ಹಾನಿ ಆಗಿದ್ದು, ಅದಕ್ಕೆ ಪರಿಹಾರ ಏನು SDRF, NDRF ಮಾನದಂಡದ ಪ್ರಕಾರ ಸುಮಾರು 140 ಕೋಟಿ ರೂಪಾಯಿ ಆಗ್ತದೆ. ಅದರಲ್ಲಿ 70 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಆಗಿದೆ. ಈಗ ಸುಮಾರು ಹಣ ಹಂತ ಹಂತದಲ್ಲಿ ರೈತರ ಖಾತೆಯಲ್ಲಿ ಜಮಾ ಆಗ್ತಾ ಇದೆ. ಬಾಕಿ 70 ಕೋಟಿ ಒಂದು 4-5 ದಿವಸಗಳ ಒಳಗಾಗಿ ಆ ಹಣನೂ ರೈತರ ಖಾತೆಯಲ್ಲಿ ಜಮಾ ಆಗ್ತದೆ. ಇದರಿಂದ 2 ಲಕ್ಷ ಜನ ರೈತರಿಗೆ ಇದರಿಂದ ಉಪಯೋಗ ಆಗ್ತದೆ. ಅವರಿಗೆ ಒಂದು ಶಕ್ತಿ ಕೊಟ್ಟಂತ ಕೆಲಸ ನಮ್ಮ ಸರ್ಕಾರ ಮಾಡಿದ್ದೇವೆ, ನಾವು ಮಾಡಿದ್ದೇವೆ. SDRF, NDRF ಮಾನದಂಡ ಹೊರತುಪಡಿಸಿನೂ ಸಹಿತ ಟಾಪಪ್ ಮಾಡಲಿಕ್ಕೆ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯಜಿಯವರು ಪ್ರತಿ ಹೆಕ್ಟರ್ಗೆ 8,500, ಇವತ್ತು ಮಳೆ ಆಶ್ರಿತ ಬೆಳೆಗಳಿಗೆ 8,500 ಹೆಚ್ಚುವರಿಯಾಗಿ 8.5 ಪ್ಲಸ್ 8.5 17,000 ಪರ್ ಹೆಕ್ಟರ್ ಸಿಗ್ತದೆ. ನೀರಾವರಿಗೆ 17,000 ಪ್ಲಸ್ 8.5 25,500 ರೂಪಾಯಿ. ಮತ್ತು ಪೆರೆನಿಯಲ್ ಕ್ರಾಪ್ಸ್ಗೆ ಇವತ್ತು ಸುಮಾರು 22,500 ಪ್ಲಸ್ 8,500 ಅಂತ ಹೇಳಿದರೆ ಸುಮಾರು 31,000 ಪ್ರತಿ ಹೆಕ್ಟರ್. ಈ ರೀತಿಯಲ್ಲಿ ಪರಿಹಾರ ಇವತ್ತು ರಾಜ್ಯ ಸರ್ಕಾರದ ವತಿಯಿಂದ ಎಲ್ಲ ರೈತರಿಗೆ ವಿತರಣೆ ಆಗ್ತಾ ಇದೆ. ಇದರ ಜೊತೆಯಲ್ಲಿ ಬೆಳೆ ವಿಮೆ ಇರ್ಬೋದು. ಬೆಳೆ ವಿಮೆದು ನಾನು ಗಂಭೀರತೆಯಿಂದ ಬಹಳ ಸಲ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ. ಆ ಬೆಳೆ ವಿಮೆ ಆದಷ್ಟು ಶೀಘ್ರದಲ್ಲಿ ಅರ್ಹರಿರುವಂಥ ಎಲ್ಲ ರೈತರಿಗೆ ಹಣ ಕೊಡಿಸುವಂಥ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ತಮ್ಮ ಮುಖಾಂತರ ರೈತರಿಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೊಸದಾಗಿ ಈಗಾಗಲೇ ನಾನು ಮತ್ತು ಜಿಲ್ಲಾಧಿಕಾರಿಯವರು, ಇತರ ಅಧಿಕಾರಿಯವರು ಸೇರಿ ನಾನೇನು ಕ್ರೀಡಾಂಗಣ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ದೇನೆ. ಒಂದು 25 ಎಕರೆ ಜಮೀನು ಇದೇ ಸೆರಿಕಲ್ಚರ್ ಏನಿದೆ ನವಬಾದ್ ಹತ್ರ, ಅದು ನಾನು 2-3 ಜಾಗ ನೋಡಿದ್ದೇನೆ. ಅದರಲ್ಲಿ ಸೂಕ್ತವಾದಂಥದ್ದು ಇದು ಸೆರಿಕಲ್ಚರ್ ಜಮೀನು ಅಂತ ಅನ್ನಿಸ್ತಾ ಇದೆ. ಹೀಗಾಗಿ ಸೆರಿಕಲ್ಚರ್ ಜಮೀನಲ್ಲೇ ನಾವು ಈ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಲಿಕ್ಕೆ ಆ ಜಮೀನೇನು ಇವತ್ತು ನಮ್ಮ ಯುವ ಕ್ರೀಡಾ ಇಲಾಖೆಗೆ ಕೊಡಬೇಕಾಗ್ತದೆ. ಅದರ ಪ್ರಸ್ತಾವನೆ ಕಳಿಸಲಿಕ್ಕೆ ಜಿಲ್ಲಾಧಿಕಾರಿಯವರಿಗೆ ನಾನು ಹೇಳಿದ್ದೇನೆ. ಈ ಸಲ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿಯ ಒಂದು ಅನುದಾನದಲ್ಲಿ 10 ಕೋಟಿ ರೂಪಾಯಿ, ಇದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ. 2 ವರ್ಷದಲ್ಲಿ 10 ಕೋಟಿ ರೂಪಾಯಿ ಅನುದಾನ ಮಂಜೂರಾತಿ ಮಾಡ್ತಾ ಇದ್ದೇನೆ. ಇವತ್ತು ಯೂತ್ ಆ್ಯಂಡ್ ಸ್ಪೋರ್ಟ್ಸ್ ಅಫೇರ್ಸ್ ಇಲಾಖೆ ವತಿಯಿಂದಲೂ ಹೆಚ್ಚಿನ ಒಂದು ಅನುದಾನ ಕೇಳ್ತೇನೆ. ಇಲ್ಲದಿದ್ದರೆ ಕಲ್ಯಾಣ ಕರ್ನಾಟಕದಲ್ಲೇ ಮುಂದಿನ ವರ್ಷದಲ್ಲಿ ಬಾಕಿ ಅನುದಾನ ತೆಗೆದುಕೊಂಡು ಸುಸಜ್ಜಿತವಾದಂಥ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಂಗಣ ಬೀದರ್ನಲ್ಲಿ ಹೊಸದಾಗಿ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಘೋಷಣೆಯನ್ನು ಇವತ್ತು ನಾನು ಮಾಡ್ತಾ ಇದ್ದೇನೆ.
ಈ ಕ್ರೀಡಾಂಗಣ ಕ್ರೀಡೆಗೆ ಮಾತ್ರ ಸೀಮಿತ ಇರಬೇಕನ್ನೋಂಥ ಕೂಗು ಕೇಳಿ ಬರ್ತದೆ ಸರ್. ಈ ಕ್ರೀಡಾಂಗಣ ಸರ್, ನಗರದ ಇರ್ತಕ್ಕಂಥ ಕ್ರೀಡಾಂಗಣ ಮತ್ತು ಕ್ರೀಡೆಗೆ ಮಾತ್ರ ಸೀಮಿತ ಆಗಿರಬೇಕು.
ಈ ಕ್ರೀಡಾಂಗಣಕ್ಕೆ ಒಂದು ವಿಶೇಷವಾದಂಥ ನಿಯಮಾವಳಿಗಳನ್ನು ಮಾಡಿ ಯಾವುದೇ ಖಾಸಗಿ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡದೆ ಈ ಕ್ರೀಡಾಂಗಣ ಬರೀ ಕ್ರೀಡಾಕೂಟಗಳಿಗೆ ಮಾತ್ರ ಸೀಮಿತವಾಗುವಂಥ ರೀತಿಯಲ್ಲಿ ಅದರ ಗುಣಮಟ್ಟ ಮತ್ತು ಅದು ಯಾವ ಕಾರಣಕ್ಕಾಗಿ ಕ್ರೀಡಾಂಗಣ ನಿರ್ಮಾಣ ಮಾಡ್ತಾ ಇದ್ದೀವಿ ಅದಕ್ಕೆ ಮಾತ್ರ ಉಪಯೋಗ ಆಗುವಂಥ ರೀತಿಯಲ್ಲಿ ಒಂದು ಸುಸಜ್ಜಿತವಾದಂಥ ಕ್ರೀಡಾಂಗಣ ನಿರ್ಮಾಣ ಮಾಡ್ತೀವಿ.
ರಾಜಕೀಯ ಯಾವುದೇ ಕಾರ್ಯಕ್ರಮಗಳು
ಮತ್ತು ಇತರ ವಿಷಯಗಳೆಲ್ಲ ನಾನು ಹೇಳಿದ್ದೇನೆ. ತಮ್ಮೆಲ್ಲರ ಸಹಕಾರ ಇರಲಿ. ಎಲ್ಲರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ.
ಸರ್, ಸೆರಿಕಲ್ಚರ್ ಆಫೀಸ್ ಏನ್ ಮಾಡ್ತಾರೆ ಸರ್ ಅದು? ಬೇರೆ ಕಡೆ.
ಅಲ್ಲೇ ಕೊಡ್ತೀವಿ, ಪಕ್ಕದಲ್ಲಿ ಜಾಗ ಇದೆ.
ಸರ್ ನೆನ್ನೆ
Thank you.
ಕೃಷಿ ವಿಜ್ಞಾನ ಕೇಂದ್ರ 6 ತಿಂಗಳು ಬಂದದ ಸರ್. ಕೃಷಿ ವಿಜ್ಞಾನ ಕೇಂದ್ರ 6 ಮಂತ್ ಆಯ್ತು ಬಂದಾಗಿದೆ ಸರ್.
ಕೃಷಿ ವಿಜ್ಞಾನ ಕೇಂದ್ರ ಮುಚ್ಚಲ್ಪಟ್ಟಿದೆ ಅನ್ನುವಂಥದ್ದು ನನಗೆ ಮೊನ್ನೆ ಮೊನ್ನೆ ಮಾಧ್ಯಮದಲ್ಲಿ ನೋಡಿದ್ದೇನೆ. ನನ್ನ ಗಮನಕ್ಕೆ ಯಾರೂ ತಂದಿಲ್ಲ. ಯಾಕೆ ಮುಚ್ಚಲ್ಪಟ್ಟಿದೆ, ಅಧಿಕಾರಿಗಳ ಕೊರತೆ ಇದೆ ಅಥವಾ ಏನಿದೆ ಅಂತೇಳಿ ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ದೇನೆ. ಕೃಷಿ ಸಚಿವರ ಜೊತೆಯಲ್ಲಿ ಮಾತಾಡಿ ಅದನ್ನು ಮತ್ತೆ ಪುನಃ ಆರಂಭ ಮಾಡುವಂಥಕ್ಕೆ
ಸರ್, ಬೀಗ ಹಾಕಿ ಸಿಬ್ಬಂದಿಗಳೆಲ್ಲ ಹೊರಗೆ ಕುಂತಿದ್ದಾರೆ ಸರ್ ತಮ್ಮ ಜಟಾಪಟಿಗೆ.
ಅದಕ್ಕೆ ಹೇಳ್ದಲ್ಲಪ್ಪ, ಈಗ ನನಗೆ ಮಾಹಿತಿ ಇದ್ದಿಲ್ಲ ಅಂತ ಹೇಳಿದೆ. ಇವತ್ತು ಮಾಹಿತಿ ಈಗ ಬಂದಿದೆ, ಅದಕ್ಕೆ ಸರಿಪಡಿಸುವಂಥ ಕೆಲಸ ಮಾಡ್ತೇವೆ.
ಸರ್ ಈಗ
15 2 ತಿಂಗಳು ಆಯ್ತು ಸರ್ ಅಲ್ಲಿ ಜಟಾಪಟಿ ನಡೆದು ಬೀಗ ಹಾಕೊಂಡು ಸಿಬ್ಬಂದಿಗಳೆಲ್ಲ ಹೊರಗೆ ಕೂತಿದ್ದಾರೆ ಸರ್. ಎಲ್ಲ ಯೂನಿವರ್ಸಿಟಿ ಅವ್ರ ಗಮನ.
ಉದ್ದೇಶಪೂರ್ವಕವಾಗಿ ಯಾರಾದರೂ ಬೀಗ ಹಾಕಿದ್ರೆ, ಯಾವುದೇ ಕಾರ್ಯಚಟುವಟಿಕೆ ನಡೆಸಿದ್ರೆ ತನಿಖೆನೂ ಮಾಡಿಸ್ತೇನೆ. ನಿಯಮಾನುಸಾರ ಅವ್ರ ಮೇಲೆ ತನಿಖಾ ವರದಿ ಆಧಾರದ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸ್ತೇವೆ.
ಸರ್ ನಿನ್ನೆ ಬನ್ನೇಘಟ್ಟದಲ್ಲಿ ಸರ್ ಒಂದು ಕಾಡೆಮ್ಮೆ ಒಂದು ನಿಷ್ಕಾಳಜಿಯಿಂದ ಇದಾಗಿದೆ, ನಿರ್ಲಕ್ಷ್ಯದಿಂದ ಅರಣ್ಯ ಇಲಾಖೆ
ಕಾಡಮ್ಮೆ ಎಲ್ಲ ಬಹಳಷ್ಟು ಮಾನವ ಪ್ರಾಣಿ ಸಂಘರ್ಷ ಬಹಳ ಆಗ್ತಾ ಇದೆ, ಬಹಳ ನೋವಿನ ಸಂಗತಿ ಇದೆ.
ಅಲ್ಲ ಚುಚ್ಚುಮದ್ದು ಕೊಡ್ಬೇಕಾದ್ರೆ ಏನೋ ನಿರ್ಲಕ್ಷ್ಯ ಆಗಿದೆ.
ಹೀಗಾಗಿ ನಾನು 2 ದಿವಸದ ಕಾರ್ಯಕ್ರಮ ಇತ್ತು ನಮ್ಮದು ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ. ಅದನ್ನು ಮೊಟಕುಗೊಳಿಸಿ ಈಗ 4 ಗಂಟೆಗೆ ನಾನು ಬೆಂಗಳೂರಿಗೆ ಹೋಗಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಭೇಟಿಯಾಗಿ ನಾನು ನಾಳೆ ಬೆಳಗ್ಗೆ ಚಾಮರಾಜನಗರದಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ, ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ ನಮ್ಮ ಹಿರಿಯ ಅಧಿಕಾರಿಗಳದ್ದು ಇವತ್ತು ಅಪರ ಮುಖ್ಯ ಕಾರ್ಯದರ್ಶಿ ಮತ್ತು ನಮ್ಮ ಇವತ್ತು PCCF, APCCF ಅವರೆಲ್ಲರ ಸಭೆಯನ್ನು ಕರೆದಿದ್ದೇನೆ. ಮತ್ತು ಆ ಸಭೆಯಲ್ಲಿ ಭಾಳಷ್ಟು ಸುದೀರ್ಘವಾಗಿ ಚರ್ಚೆ ಮಾಡಿ ಇದನ್ನು ಮಿಟಿಗೇಟ್ ಮಾಡಲಿಕ್ಕೆ, ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಏನೇನು ಕ್ರಮ ತೆಗೆದುಕೊಳ್ಬೇಕಾಗಿದೆ ಆದ್ಯತೆ ಮೇರೆಗೆ ತಗೊಳ್ತೀವಿ.
ಇಲ್ಲ, ಕಾಡೆ ಮೇಲೆ ನಿರ್ಲಕ್ಷ್ಯ ಆಗಿದೆ ಸರ್ ನಿನ್ನೆ ಏನಾದ್ರು.
ಸರ್ ಸರ್, ಬ್ರಿಮ್ಸ್ ಏನು ನಿವೃತ್ತ ನ್ಯಾಯಾಧೀಶರನ್ನು ತನಿಖೆ ಕೊಟ್ಟಿದ್ರಲ್ಲ ಸರ್, ಪಬ್ಲಿಕ್ ಡೊಮೇನ್ ಭಾಳ ಅಪ್ರಿಸಿಯೇಷನ್ ಆಗ್ತಾ ಇದೆ.
ಚೆಕ್ ಮಾಡ್ತೀವಿ.
ಅದೇ ರೀತಿ ಹಿಂದೆ BDAದಲ್ಲಿ ದೊಡ್ಡ ಹಗರಣ ಆಗಿದೆ, ಅದು ರಿಪೋರ್ಟ್ ಸಹ ಬಂದಿದೆ ಸರ್. ಇದುವರೆಗೆ ಆಕ್ಷನ್ ಆಗಿಲ್ಲ ಸರ್. ಅದು BDA report ಎಲ್ಲ ಬಂದಿದೆ ಸರ್, ಪಬ್ಲಿಕ್ ಅಷ್ಟೇ.
ಹೂಡಾ ಹಗರಣ ನಗರಾಭಿವೃದ್ಧಿ ಇಲಾಖೆಯವರು ಒಂದು ಮೇಲ್ವಿಚಾರಣೆ ನಡೀತಾ ಇದೆ. ಅವ್ರೇನು ಕ್ರಮ ತಗೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಕ್ರಮ ತಗೊಳ್ಳದೇ ಇದ್ದರೆ ಏನು ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಶಿಫಾರಸನ್ನು ಮಾಡ್ತೇನೆ.
ಸರ್, ಇನ್ನೊಂದು ವಿಷಯ, ನಿನ್ನೆ ಒಂದು ಪ್ರಸ್ತಾಪ, ಒಂದ್ ಸೆಕೆಂಡ್ ಸರ್, ನಿನ್ನೆ ಒಂದು ಪ್ರಸ್ತಾಪ ಮಾಡಿದ್ರೆ ಬ್ರಿಮ್ಸ್ನಲ್ಲಿ ಮೇಜರ್ ಸರ್ಜರಿ ಮಾಡಿದ್ರೆ ಸುಧಾರಣೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಈ ವರ್ಷ BSSK crushing ಚಾಲೂ ಆಗ್ಬೋದು ಸರ್. BSSK crushing.
ನೀವು ಆಗ್ತದಂದ್ರೆ ಸರ್, ಬೆಳಗ್ಗೆ ಡಾಕ್ಟರ್ಸು ಅಟೆಂಡೆನ್ಸ್ ಹಾಕ್ತಾರೆ, ಮತ್ತೆ ಪ್ರೈವೇಟ್ಗೆ ಹೋಗ್ತಾ ಇದ್ದಾರೆ.
ಇಚ್ಛಾಶಕ್ತಿ ಬೇಕು, ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ, ತಾವು ಸಹಕಾರ ಮಾಡಿ.
ಯಾರು ಆಸ್ಪತ್ರೆ ಹತ್ರ ಡಾಕ್ಟರ್ ಇಲ್ಲ ಸರ್.
ಸರ್, ಬ್ರಿಮ್ಸ್ನಾಗ ಈಗ ತನಿಖೆಗೆ ಆದೇಶ ಮಾಡಿದ್ದು ಸ್ವಾಗತಾರ್ಹ ಸರ್, ಅಭಿನಂದನಾರ್ಹ. ಅದೇ ರೀತಿಯಾಗಿ CMC ಈ ಹಿಂದೆ ಇರ್ತಕ್ಕಂಥ ಕಮಿಷನರ್ ಮೇಲೆ ಸಾಕಷ್ಟು ದೂರುಗಳು ಬಂದಿದೆ ಸರ್. ಈ ರೀಸೆಂಟ್ ಆಗಿ ಪ್ರೊಬೇಷನರಿ ಅಧಿಕಾರಿಗಳು
ಅದಕ್ಕೆ ಒಬ್ಬ IAS ಅಧಿಕಾರಿಗೆ ಅಲ್ಲಿ ನಮ್ಮ ಮಹಾನಗರ ಪಾಲಿಕೆಗೆ ಹಾಕಬೇಕು ಅಂತ ನಿನ್ನೆ ಮುಖ್ಯಮಂತ್ರಿಯವರ ಕಾರ್ಯಾಲಯಕ್ಕೆ ನಾನು ಮಾತನಾಡಿದ್ದೇನೆ. ಒಬ್ಬ IAS ಅಧಿಕಾರಿಗೆ ಅಲ್ಲಿ ಹಾಕಿ ಆ ಒಂದು
ಸರ್, ಅಲ್ಲಿ ಅಕ್ರಮಗಳ ಬಗ್ಗೆ ತನಿಖೆ
ಪಟ್ನೆ ಪ್ರಿಂಟರ್ಸ್ ಯಾರ್ಯಾರು
CMCಯನ್ನು ಈಗೇನು ಮಹಾನಗರ ಪಾಲಿಕೆ ಮಾಡಿದ್ದೇವೆ, ಅದನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಮಾಡ್ತೇವೆ.
ಅಲ್ಲ,
ಸರ್, ನಿನ್ನೆ
ಸರ್
ಲಕ್ಷಾಂತರ ರೂಪಾಯಿ ಲಾಸ್ ಮಾಡಿದ್ದೇನೆ ಸರ್ ಪಟ್ನೆ ಪ್ರಿಂಟರ್ಸ್
ಸರ್ ನಿನ್ನೆ
ಕಬ್ಬಿನ ರೇಟ್ ಫಿಕ್ಸ್ ಆಗಿಲ್ಲ ಸರ್, ಯಾವಾಗ ಮಾಡ್ತೀರಿ ಸರ್?
ಬಿಸ್ನೆಸ್.
ಫ್ಯಾಕ್ಟ್ರಿ ಚಾಲು ಇದೆ ಸರ್, ಇನ್ನೂ ರೇಟ್ ಫಿಕ್ಸ್ ಮಾಡಿಲ್ಲ ಸರ್ ಕಬ್ಬಿನ ದರ ಸರ್.
ನಿನ್ನೆನೂ ಹೇಳಿದ್ದೇನೆ ಪತ್ರಿಕಾಗೋಷ್ಠಿಯಲ್ಲಿ, ಕಬ್ಬಿನ ದರ ಕಾರ್ಖಾನೆಗೆ ಪ್ರಾರಂಭ ಆಗಿದೆ. ಜಿಲ್ಲಾಧಿಕಾರಿಯವರಿಗೆ ಈಗಾಗಲೇ ಹೇಳಿದ್ದೇನೆ. ಒಂದು ಸಭೆ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಖಾನೆಯ ಅಧ್ಯಕ್ಷರು, ವ್ಯವಸ್ಥಾಪಕ ನಿರ್ದೇಶಕರು, ರೈತ ಮುಖಂಡರಿಗೆ ಕರೆಸಿ ಮಾತನಾಡಿ ಅಂತ ಹೇಳಿದ್ದೇನೆ. ಪ್ರತಿ ವರ್ಷ ಯಾವ ರೀತಿಯಲ್ಲಿ ಅವರು ಮಾತನಾಡಿ ಜಿಲ್ಲಾಡಳಿತದ ವತಿಯಿಂದ, ಸರ್ಕಾರದ ವತಿಯಿಂದ ಒತ್ತಾಯ ಮಾಡಿ ಹೆಚ್ಚಿನ ಹೆಚ್ಚಿನ ಕಬ್ಬಿನ ಬೆಲೆ ಪಾವತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್ ನಿನ್ನೆ ಸರ್ ಮಹಾನಗರ ಪಾಲಿಕೆಯಲ್ಲಿ ನಿನ್ನೆ ತರತುರಿಯಲ್ಲೆಲ್ಲ ನೇಮಕಾತಿ ಪತ್ರಗಳೆಲ್ಲ ಕೊಟ್ಟಿದ್ದಾರಂತೆ, ತಮ್ಮ ಗಮನಕ್ಕೆ ಇದೆ ಸರ್? ಎಲ್ಲ
ನನ್ನ ಗಮನಕ್ಕೆ ಏನೂ ಇಲ್ಲ. ಜಿಲ್ಲಾಧಿಕಾರಿ ಅವರಿಗೆ ಇಲ್ಲೇ ಇದ್ದಾರೆ, ಹೇಳ್ತೀನಿ.
ನಿನ್ನೆನೇ ಆಗಿದೆ ಸರ್.
ಆ ರೀತಿ ತರಾತುರಿಯಲ್ಲಿ ನೇಮಕಾತಿ ಕೊಟ್ಟರೆ ಅದು ಅಕ್ರಮ ಆಗ್ತದೆ.
ಸರ್, ಡೀಸೆಲ್ನಾಗ ಕೂಡ ಸರ್ ಸರ್ಕಾರದ
ಅಂಥದ್ದೇನಾದರೂ ಇದ್ದರೆ ತನಿಖೆ ಮಾಡಿ ರದ್ದು ಮಾಡಿ.
Sir, politics sir, politics ಒಂದೇ ಸರ್.
ಡೀಸೆಲ್ನಾಗ ಕೂಡ ಬೇರೆಯವ್ರು ಖಾಸಗಿಯವರು diesel.
DK Shivakumar Congress ಕಚೇರಿ ಸರ್, 100 ಕಾಂಗ್ರೆಸ್ ಕಚೇರಿ ತೆರಿಬೇಕಂತ ಸ್ವಂತ ಕಟ್ಟಡ ಸರ್. ಆದ್ರೆ DK Shivakumar ಆಸೆ ಇದೆ ಸರ್. ರಾಜಣ್ಣ ಅಂತಾರ, DK Shivakumar CM ಆದ್ರು ಸ್ವಂತ ಕಚೇರಿ ಬೀಗನೇ ಹಾಕ್ತಾರೆ ಕಾಂಗ್ರೆಸ್ಗೆ ಅಂತಾರೆ ಸರ್.
ನೋಡಿ, ಯಾವುದು ವಿವಾದಾತ್ಮಕ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಇವತ್ತು ನಮ್ಮ ಪಕ್ಷ ಇದೆ, ರಾಷ್ಟ್ರೀಯ ಪಕ್ಷ ಇದೆ. ಆ ಪಕ್ಷ ಟ್ರಸ್ಟ್ದಿಂದ ನಾವು ನಿವೇಶನ ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಚಿವ ಸಂಪುಟಕ್ಕೆ ಪ್ರಸ್ತಾವನೆಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಬೀದರ್ಲಿ ಸಹಿತ ಒಂದು ಕಾಂಗ್ರೆಸ್ ಕಟ್ಟಡ ಕಟ್ಟಲಿಕ್ಕೆ ನಾನು ಪ್ರಸ್ತಾವನೆ ಜಿಲ್ಲೆಯಾದ್ಯಂತ ಇರುವಂಥ ಎಲ್ಲ ತಾಲೂಕುಗಳಲ್ಲಿ ಜಿಲ್ಲಾಡಳಿತ ವತಿಯಿಂದ ಕಳಿಸ್ತಾ ಇದ್ದೇನೆ.
ಕೆಲವೊಬ್ರು ರಿಪೋರ್ಟ್ ಕೊಡ್ತಾ ಇಲ್ಲ ಸರ್, ಕೆಲವೊಬ್ರು ರಿಪೋರ್ಟ್ ಕೊಡ್ತಾ ಇಲ್ಲ.
ಅದು ರಿಪೋರ್ಟ್ ಬೇಕಾದರೆ ಬಹಿರಂಗವಾಗಿಯೇ ಕೊಡ್ತೀವಿ. ಅದನ್ನು ಕೊಟ್ಟು ಸಚಿವ ಸಂಪುಟದಲ್ಲಿ ಇಕ್ಕಿ ನಮ್ಮದೇ ಆದಂಥ ಒಂದು ಕಟ್ಟಡಗಳನ್ನು ಮಾನ್ಯ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಈ ರಾಷ್ಟ್ರದ ಲೋಕಸಭೆ ಪ್ರತಿಪಕ್ಷ ನಾಯಕರು ಅದಕ್ಕೆ ಶಂಕುಸ್ಥಾಪನೆ ಹಾಕುವವರಿದ್ದಾರೆ. ಒಂದು 100 ನಿವೇಶನಗಳು ಪಡೆದುಕೊಂಡು ಆ 100 ನಿವೇಶನಗಳಲ್ಲಿ ಕಾಂಗ್ರೆಸ್ ಭವನ ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆ ಆಗ್ತದೆ. ಉತ್ತಮವಾದಂಥ ಭವನವನ್ನು ನಿರ್ಮಾಣ ಮಾಡ್ತೇವೆ.
ಮಲ್ಲಿಕಾರ್ಜುನ ಖರ್ಗೆ ಅವರು RSS ban ಆಗ್ಬೇಕಂತ ಹೇಳ್ತೇವೆ ಸರ್.
ಮಲ್ಲಿಕಾರ್ಜುನ ಖರ್ಗೆ.
ಖರ್ಗೆ ಅವರು.
ಖರ್ಗೆಜಿಯವರು ನಮ್ಮ ನಾಯಕರು, ನಮ್ಮ ಅಧ್ಯಕ್ಷರು.
ಅಣ್ಣ, ಸರ್ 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 ಸರ್.
ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಮ್ದೆಲ್ಲ ಸಮರ್ಥನೆ
ಅದೇ ಅದೇ ಹೇಳಿ ಸರ್, ಅದೇ.